Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ, ಅವ್ರ ಹೆಸರನ್ನಾದರೂ 3 ಟೈಮ್ಸ್ ಹೇಳ್ತಾ ಈ ಒಂದು ರೀಡಿಂಗ್ನ ನೋಡಿ, ಸೊ that ಆ ಒಂದು ಪಾಸಿಟಿವಿಟಿ ನಿಮಗೆ ಸಿಗಲಿ, ಕರೆಕ್ಟ್ ಆನ್ಸರ್ ನಿಮಗೆ ಸಿಗಲಿ ಅಂತ. Without wasting any time, let us start. Thank you. Maybe ನಿಮ್ಮಿಬ್ಬರ ಪ್ರೀತಿಗೆ ದೃಷ್ಟಿಯಾಗಿದೆ ಅಂತ ಅನ್ನಿಸ್ತಾ ಇದೆ. ಈ ದೃಷ್ಟಿ ಯಾವ ರೀತಿ ಅಂದರೆ, ಇವರಿಬ್ಬರು ಜಗಳಾಡ್ಕೊಂಡ್ರು ಚೆನ್ನಾಗೇ ಇದ್ದಾರೆ, ಅಥವಾ ಮೈಟ್ ಬಿ ಇವರು ಸಪ್ರೇಟ್ ಆಗ್ತಾರೆ ಅಂತ ಅಂದ್ಕೊಂಡಿದ್ವಿ ಆದರೆ ಆಗಿಲ್ಲ. ಈ ರೀತಿಯಾಗಿ ಸಮ್ ಎನರ್ಜೀಸ್ ನಿಮ್ಮ ಬಗ್ಗೆ ಡಿಸ್ಕಸ್ ಮಾಡ್ತಿರುವಂಥದ್ದು ಅಥವಾ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರುವಂಥದ್ದು ಇದೆ. ನಿಮ್ಮಿಬ್ಬರ ಮಧ್ಯೆ ಇರುವಂಥ ಅಂಡರ್ಸ್ಟ್ಯಾಂಡಿಂಗ್ ಬಗ್ಗೆನೂ ಜಲಸಿ ಇದೆ ಕೆಲವೊಬ್ಬರಿಗೆ. ನಿಮ್ಮ ಪರ್ಸನ್ ಸಂಪೂರ್ಣವಾಗಿ ನಿಮ್ಮನ್ನು ಪ್ರೀತಿ ಮಾಡೋದು, ನಿಮ್ಮನ್ನು ಕೇರ್ ಮಾಡೋದು. ಎಸ್, ಈ ವ್ಯಕ್ತಿ ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ. ಜೊತೆಗೆ ಅವರು ನಿಮ್ಮ ಜೊತೆಗೆ ಟೈಮ್ ಕಳಿಬೇಕು ಅಂತ ಇಷ್ಟಪಡ್ತಾರೆ.
ಮೇ ಬಿ ಈ ವ್ಯಕ್ತಿ ನಿಮಗೆ ಎಜುಕೇಷನಲ್ಲಿ ಹೆಲ್ಪ್ ಮಾಡಿರಬಹುದು ಅಥವಾ ನಿಮ್ಮ ಬಿಸ್ನೆಸ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡಿರಬಹುದು. ಆ್ಯಂಡ್ ಇವರು ತುಂಬ ಸತಿ ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ, ನನ್ನ ಕನಸು ನೀನು ತುಂಬ ಚೆನ್ನಾಗಿ ಓದಬೇಕು ಅಥವಾ ನೀನು ತುಂಬ ಚೆನ್ನಾಗಿ ಡೆವಲಪ್ ಆಗಬೇಕು, what ever ಬಿಸ್ನೆಸ್ಸಲ್ಲಿ. ಈ ರೀತಿಯಾಗಿ ಈ ವ್ಯಕ್ತಿನೂ ಆಸೆ ಪಟ್ಟಿರುವಂಥದ್ದಿದೆ. ನಿಮ್ಮ ಜೀವನದಲ್ಲಿ ಎಷ್ಟೋ ವಿಷಯಗಳು ನೀವು ನಿಮ್ಮ ಫ್ಯಾಮಿಲಿ ಹತ್ರನೂ ಶೇರ್ ಮಾಡದೇ ಇರುವಂಥದ್ದನ್ನು ಈ ವ್ಯಕ್ತಿ ಹತ್ರ ನೀವು ಶೇರ್ ಮಾಡಿದ್ದೀರ. ಈ ವ್ಯಕ್ತಿ ಒಂದು ರೀತಿ ಫೆಮಿನೈನ್ ಮಾಸ್ಕ್ಯುಲೈನ್ ಎನರ್ಜಿನ ಬ್ಯಾಲೆನ್ಸಿಂಗ್ ಆಗಿ ಇಡುವಂಥವ್ರಾಗಿರ್ತಾರೆ. ನಿಮಗೆ ಕೋಪ ಬಂದಾಗ, ನೀವು ಖುಷಿಯಾಗಿದ್ದಾಗ, ನಿಮಗೆ ಸ್ಯಾಡ್ ಆಗಿದ್ದಾಗ ಈ ವ್ಯಕ್ತಿ ಅದನ್ನು ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾರೆ. ನಿಮ್ಮನ್ನು ಅರ್ಥ ಮಾಡಿಕೊಂಡು ನಿಮ್ಮ ಮನಸ್ಥಿತಿಗೆ ತಕ್ಕಂಗೆ ಈ ವ್ಯಕ್ತಿ ಅವರನ್ನು ಅಡ್ಜಸ್ಟ್ ಮಾಡಿಕೊಡುವಂಥದ್ದಿದೆ. ಒಂದೊಂದು ಸತಿ ನಿಮಗೆ ಅನಿಸಿರುತ್ತೆ, ನಾನು ಇವರಿಗೆ ಸರಿಯಾದ ಜೋಡಿನ, ನಾನು ಇವ್ರ ಜೊತೆಗೆ ಸರಿಯಾಗಿ ವರ್ತಿಸ್ತಿದ್ದೀನ, ನನ್ನಿಂದ ಇವ್ರಿಗೇನಾದರೂ ತೊಂದರೆ ಆಗಿದೆಯಾ, ಈ ರೀತಿ ನಿಮ್ಗೊಂದೊಂದು ಸತಿ ಅನಿಸೋವಂಥದ್ದು ಇದೆ. ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಸಾಕಷ್ಟು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ. ಜೊತೆಗೆ ನೀವು ಸಹ ಹೆಲ್ಪ್ ಮಾಡಿದ್ದೀರಾ, ಅವರು ಸಹ ನಿಮಗೆ ಫಿನಾನ್ಷಿಯಲಿ ಹೆಲ್ಪ್ ಮಾಡಿರೋವಂಥದ್ದಿದೆ. ಈ ವ್ಯಕ್ತಿ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿನ ನಂಬಿ ಅವರಿಗೆಲ್ಲೋ ದುಡ್ಡು ಕೊಟ್ಟು ಅಲ್ಲಿ ಸಹ ಇವರು ಸ್ಟಕ್ ಆಗಿರುವಂಥದ್ದಿದೆ. ಆವಾಗ ಅವರು ನಿಮ್ಮ ಹತ್ರ ಶೇರ್ ಮಾಡಿರುವಂಥದ್ದಿದೆ, ನಾನು ನಿನ್ನ ಮಾತು ಕೇಳಿ ಅವರಿಗೆ ದುಡ್ಡು ಕೊಡಬಾರ್ದಿತ್ತು, ಎಸ್ you advice ಅಂದರೆ ನೀವು ಹೇಳಿದ್ರಿ ಕೊಡಬೇಡಿ ಅಂತ, ಬಟ್ ಸ್ಟಿಲ್ ಈ ವ್ಯಕ್ತಿ ನಿಮಗೆ ಗೊತ್ತಿಲ್ಲದೆ ಕೊಟ್ಟಿರುವಂಥದ್ದು, ಸಮಥಿಂಗ್ ಲಾಟ್ರಿ ಟಿಕೆಟ್ ತೊಗೊಂಡಿರುವಂಥದ್ದು ಅಥವಾ some betting app something he lost. ಆದರೆ ಪಶ್ಚಾತ್ತಾಪ ಅವರಿಗಿದೆ. ಜೊತೆಗೆ ಅವರು ನಿಮ್ಮ ಹತ್ರ ತುಂಬ ದಿನ ಆದಮೇಲೆ ಶೇರ್ ಮಾಡಿಕೊಂಡ್ರು, ಇದರಿಂದನೂ ನಿಮಗೆ ಬೇಜಾರಿದೆ. ನಿಮ್ಮ ಮತ್ತು ಇವರ ಡ್ರೀಮ್ ಅನ್ಬಹುದು ಅಥವಾ ಆಸೆ, ಅಥವಾ ಒಂದು ಸತಿ ಆದರೂ ನಾವು ಟ್ರಕ್ಕಿಂಗ್ ಹೋಗಬೇಕು ಅನ್ನೋವಂಥದ್ದು, ಅಥವಾ ಇವರೇ ಬೈಕರ್ ಇರಬಹುದು, ಅಥವಾ ನಿಮ್ಮ ಆಸೆ ಇರಬಹುದು ಆ ಪ್ಲೇಸಿಗೆ ಟ್ರಕ್ಕಿಂಗ್ ಹೋಗಬೇಕು ಅಂತ, ಚಿಕ್ಕಮಗಳೂರು ಘಾಟ್ಸ್ ಆಗಿರಬಹುದು, ಸಮ್ ಪ್ಲೇಸ್ ನಂದಿ ಹೀಲ್ಸ್ ಆಗಿರಬಹುದು, ಆ ರೀತಿ.
ರೀಸೆಂಟಾಗಿ ನಿಮ್ಮ ಪರ್ಸನ್ ಗೋಲ್ಡ್ ಅಥವಾ ಸಿಲ್ವರ್ನ ಪರ್ಚೇಸ್ ಮಾಡಿರಬಹುದು, ಅಥವಾ ನೀವು ಅವ್ರಿಗೆ ಗಿಫ್ಟ್ ಆಗೇನೋ ಕೊಟ್ಟಿರಬಹುದು, ಅಥವಾ gold colour watch, some chain, something gold colour ರಿಲೇಟೆಡಲ್ಲಿ purchase ಮಾಡಿರುವಂಥದ್ದಿದೆ. ನಿಮ್ಮ ಪರ್ಸನ್ ಬಿಸ್ನೆಸ್ ಫೀಲ್ಡಲ್ಲಿದ್ದು ಅವರು ಟ್ರಾವೆಲಿಂಗಲ್ಲಿದ್ದರೆ ಅವರಿಗೆ ಹೆಲ್ತ್ ಇಶ್ಯೂ ಆಗಿರುವಂಥದ್ದಿದೆ. ಈ health issue due to food change ಅಥವಾ ವಾಟರ್ ಚೇಂಜ್, ಆಮೇಲೆ ಅವ್ರಿಗೆ ಸರಿಯಾಗಿ ನಿದ್ದೆ ಆಗ್ತಾ ಇಲ್ಲ. ಆ್ಯಂಡ್ ನಿಮ್ಮ ಪರ್ಸನ್ ನಿಮ್ಮ ಜೀವನದಲ್ಲಿ ಬಂದಾಗ ತುಂಬ ಮಾತು ಕಮ್ಮಿ ಮಾತಾಡ್ತಾಯಿದ್ರು. You are the person more talkative, okay? But ಅವ್ರ ಜೊತೆಗೆ ಒಡನಾಟ ಬೆಳೆದ ಮೇಲೆ ಅವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾ, ನೀವು ಅವರನ್ನು ಅರ್ಥ ಮಾಡ್ಕೊಳ್ತಾ, it becomes ಉಲ್ಟಾ. ಈಗ ಅವ್ರು ಜಾಸ್ತಿ ಮಾತಾಡ್ತಾರೆ, ನೀವು ತುಂಬ ಕಮ್ಮಿ ಮಾತಾಡ್ತೀರಾ ಅಂತ ಅನ್ನಿಸ್ತಾ ಇದೆ. ಇದ್ರ ಬಗ್ಗೆ ಆ ವ್ಯಕ್ತಿ ತುಂಬ ಸತಿ ಹೇಳಿದ್ದಾರೆ, ನಿನ್ನ ಮಾತು ಕಮ್ಮಿ ಮಾಡಿಬಿಟ್ಟಿದ್ಯಾ ಅಂತ. ಒಂದು ಸತಿ ಅನಿಸುತ್ತೆ ನೀವು ಇವ್ರ ಹತ್ರ ನಾನು ಎಷ್ಟೇ ಹೇಳಿದ್ರು ಈ ವ್ಯಕ್ತಿ ಸುಧಾರಿಸ್ಕೊಳ್ಳೋದಿಲ್ಲ ಅಂತ. ಒಂದು ಸತಿ ಅನಿಸುತ್ತೆ ಇಲ್ಲ ನಾನು ಸುಮ್ಮನೆ ಇದ್ರೇ ಇವರಿಗೆಲ್ಲ ಅರ್ಥ ಆಗತ್ತೆ ಅಂತ. ಮೈಟ್ ಬಿ ನೀವು ನಿಮ್ಮಿಬ್ಬರ ಕೈಯಲ್ಲೂ ಟ್ಯಾಟೂ ಇದೆ, ಅಂದರೆ ಸೇಮ್ ಟ್ಯಾಟೂ ಅಲ್ಲ, ನೀವು ಟ್ಯಾಟೂ ಹಾಕ್ಸ್ಕೊಂಡಿದ್ದೀರಾ, ಆ ವ್ಯಕ್ತಿನೂ ಟ್ಯಾಟೂ ಹಾಕ್ಸ್ಕೊಂಡಿದ್ದಾರೆ. ಮೇ ಬಿ ನೀವಿಬ್ಬರೂ ಟ್ಯಾಟೂ ಲವರ್ಸ್ ಇರಬಹುದು, ಅಥವಾ ಇನ್ ಫ್ಯೂಚರಲ್ಲಿ ನೀವು ಟ್ಯಾಟೂ ಹಾಕಿಸ್ಕೋಬೇಕು ಅಂತಲೂ ಪ್ಲ್ಯಾನ್ ಮಾಡ್ತಾ ಇರಬಹುದು. ಇಲ್ಲಿ ಪ್ರೊಫೆಷನಲ್ ಆಗಿ ಬ್ಯೂಟಿ ಅಥವಾ ಬ್ಯೂಟಿ ಇದಕ್ಕೆ ರಿಲೇಟೆಡ್ ಇರೋವಂಥವ್ರು ಇದ್ದೀರಾ, ಅಂದರೆ ಮೇಕಪ್ ಆರ್ಟಿಸ್ಟ್, ಬ್ಯೂಟಿಷಿಯನ್, ಆ ರೀತಿ some profession, teacher and software engineer, telecaller, reception ಈ ಥರ. ಆ್ಯಂಡ್ ಅವರು ಇಲ್ಲಿ ಕೆಲವೊಂದು ವ್ಯಕ್ತಿಗಳಲ್ಲಿ ಎಸ್ ಗೌರ್ಮೆಂಟ್ ಜಾಬಲ್ಲಿ ಇರುವಂಥವ್ರು ಇದ್ದೀರ. ಮೈಟ್ ಬಿ ನೀವಿರಬಹುದು ಅಥವಾ ಆ ವ್ಯಕ್ತಿ ಇರಬಹುದು. ಆ ವ್ಯಕ್ತಿ ನಿಮಗೆ ಶೇರ್ ಮಾಡಿದ್ದಾರೆ, ನೀನು ಟ್ರೆಡಿಷನಲ್ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣ್ತೀಯ ಅಂತ. ಮೈಟ್ ಬಿ ನೀವು ಸಾರಿ ಆ ಥರ ಟ್ರೆಡಿಷನಲ್ ಡ್ರೆಸ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ವ್ಯಕ್ತಿ ಶೇರ್ ಮಾಡಿದ್ದಾರೆ ನಿಮ್ಮ ಹತ್ರ. ಆ್ಯಂಡ್ ನೀವು ಪ್ರೀತಿಸುವಂಥ ವ್ಯಕ್ತಿ ಯಾವಾಗಲೂ ತುಂಬ ಚೆನ್ನಾಗಿ ರೆಡಿ ಆಗುವಂಥದ್ದು, ಅಥವಾ ಕಲರ್ ಕಾಂಬಿನೇಷನ್ ಆಗಿರಬಹುದು, ಅಥವಾ ಅವರ ಡ್ರೆಸ್ಸಿಂಗ್ ಸೆನ್ಸ್ ನಿಮಗೆ ತುಂಬ ಇಷ್ಟ ಆಗುವಂಥದ್ದು. ನಿಮ್ಗಿಂತ ಜಾಸ್ತಿ ಓದಿಲ್ಲ ಈ ವ್ಯಕ್ತಿ, ಬಟ್ ನಿಮ್ಗಿಂತ ತುಂಬ ನಾಲೆಡ್ಜ್ ಇರುವಂಥ ವ್ಯಕ್ತಿ ಆಗಿದ್ದಾರೆ ಇವರು. ಇವ್ರು ಹೇಳ್ತಾರೆ, ನನಗೆ ಜೀವನ ತುಂಬ ಪಾಠ ಕಲಿಸಿದೆ, ಅದಕ್ಕೇ ನಾನು ಇದನ್ನೆಲ್ಲ ನಿಭಾಯಿಸಬಲ್ಲೆ ಅಂತ.
ನೀವು ಸ್ವಲ್ಪ ಬೇಗ ಕಣ್ಣೀರು ಹಾಕುವಂಥದ್ದು, ಅಳು ಬರುವಂಥದ್ದು, ಅಥವಾ ಬೇಗ ನೀವು ಒಂಥರ ಭಯಪಟ್ಕೊಳ್ಳುವಂಥದ್ದು, ಗಾಬರಿ ಆಗುವಂಥದ್ದು. ಯಾವಾಗಾದರೂ ಈ ವ್ಯಕ್ತಿ ನಿಮಗೆ ಹರ್ಟ್ ಮಾಡಿದಾಗ ಅಥವಾ ಏನಾದರೂ ನೆಗೆಟಿವ್ ಹೇಳಿದಾಗ ನಿಮಗೆ ತುಂಬ ಭಯ ಅನಿಸೋದು, ಇವ್ರು ನನ್ನ ಬಿಟ್ಬಿಡ್ತಾರೆ, ಇವ್ರು ನನ್ನಿಂದ ದೂರ ಆಗ್ಬಿಡ್ತಾರೆ. ಈ ಒಂದು ಆತಂಕ ನಿಮಗೆ ಜಾಸ್ತಿ ಕಾಡ್ತಾ ಇರುವಂಥ ವಿಷಯ. ಯಾಕಂದರೆ ಸಡನ್ನಾಗಿ ಈ ವ್ಯಕ್ತಿ 2 days, 4 days, 1 week no ಕಮ್ಯುನಿಕೇಷನಲ್ಲಿ ಇದ್ಬಿಡ್ತಾರೆ. ಯಾರ ಹತ್ರನೂ ಕಮ್ಯುನಿಕೇಷನ್ನೇ ಮಾಡೋದಿಲ್ಲ ಆ್ಯಂಡ್ ನಿಮಗೆ ಸರಿಯಾದ ಮಾಹಿತಿ ಸಿಗೋದಿಲ್ಲ. ಆವಾಗೆಲ್ಲ ನಿಮಗೆ ತುಂಬ ನರ್ವಸ್ ಆಗುವಂಥದ್ದು, ಬೇಜಾರಾಗುವಂಥದ್ದು, ಕನ್ಫ್ಯೂಷನ್ ಆಗುವಂಥದ್ದು. Number 12, 8, 17, number 3, number 9, number 6, 24, 26, 32, 34. ಇದು ನಿಮ್ಮ ಏಜ್ ಆಗಿರಬಹುದು ಅಥವಾ ಬರ್ತ್ಡೇ ಡೇಟ್ ಆಗಿರಬಹುದು. ನಂಬರ್ 1 ಸಹ ಇದೆ, ನಂಬರ್ 5 ಇದೆ. So this is it. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.